ನಮಸ್ಕಾರ ಎಲ್ಲರಿಗೂ RC academy YouTube ಚಾನೆಲ್ಗೆ ಸ್ವಾಗತವನ್ನ ಕೋರ್ತಾ, ಹಿಂದಿನ ತರಗತಿಯಲ್ಲಿ ನಾವು ಇತಿಹಾಸ ವಿಷಯಕ್ಕೆ ಸಂಬಂಧಪಟ್ಟಂತೆ ಸುಮಾರು 30 ಪ್ರಶ್ನೆಗಳ ಬಗ್ಗೆ ಚರ್ಚೆಯನ್ನ ಮಾಡಿದ್ವಿ. ಯಾರಾದ್ರೂ ಆ ಒಂದು ವಿಡಿಯೋ ನೋಡಿಲ್ಲಪ್ಪ ಅಂದ್ರೆ ನಮ್ಮ ಚಾನೆಲ್ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಆ ಒಂದು ವಿಡಿಯೋದ ಲಿಂಕ್ ಅನ್ನ ಹಾಕಿರ್ತಾ ಹೋಗ್ತೀನಿ, ನೀವೆಲ್ಲ ನೋಡ್ಕೋಬಹುದು. ಈ ದಿನ ನಾವು ಇತಿಹಾಸದ ಪ್ರಮುಖ ಪ್ರಶ್ನೋತ್ತರಗಳ ಬಗ್ಗೆ ಚರ್ಚೆಯನ್ನ ಮಾಡ್ತಾ ಹೋಗ್ತಾ ಇದ್ದೀನಿ. ಈ ಎಲ್ಲಾ ಪ್ರಶ್ನೆಗಳು ಹಲವಾರು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗಿರುವಂತಹ ಒಂದು ಪ್ರಶ್ನೆಗಳಾಗಿರ್ತಾ ಹೋಗ್ತವೆ. ನೀವೇನಾದ್ರೂ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂತಹ ಬೆಲ್ ಬಟನ್ ಕ್ಲಿಕ್ ಮಾಡೋದು ಮರಿಬೇಡಿ. ಯಾಕಂದ್ರೆ ನಾವು ಮಾಡುವಂತಹ ಪ್ರತಿಯೊಂದು ವಿಡಿಯೋ ನೋಡ್ಬೇಕಪ್ಪ ಅಂದ್ರೆ ಬೆಲ್ ಬಟನ್ ಕ್ಲಿಕ್ ಮಾಡ್ಬೇಕಾಗುತ್ತೆ. ಹಾಗಾದ್ರೆ ಈ ದಿನ ತರಗತಿಯನ್ನ ಪ್ರಾರಂಭ ಮಾಡ್ತಾ ಹೋಗೋಣ. ಈ ದಿನದ ಮೊದಲನೇ ಪ್ರಶ್ನೆ, ಇತಿಹಾಸವಿಲ್ಲದ ಸಮಾಜವು ಸ್ಮರಣ ಶಕ್ತಿ ಇಲ್ಲದ ಮನುಷ್ಯನಂತೆ ಎಂದವರು. Option A Cicero, option B Herodotus, option C Karl Marx, option D Arnold Toynbee. ಇದಕ್ಕೆ ಸರಿಯಾದಂತಹ ಉತ್ತರ ಬಂದು ಆಪ್ಷನ್ ಎ ಸಿಸಿರೋ. ಈತ ಹೇಳ್ತಾ ಹೋಗ್ತಾನೆ, ಇತಿಹಾಸವಿಲ್ಲದ ಸಮಾಜವು ಸ್ಮರಣ ಶಕ್ತಿ ಇಲ್ಲದ ಮನುಷ್ಯನಂತೆ ಎಂದು ಹೇಳ್ತಾ ಹೋಗ್ತಾರೆ. ಅದೇ ರೀತಿ ಹೆರೋಡಟಸ್ ಹೇಳ್ತಾ ಹೋಗ್ತಾರೆ, ಇತಿಹಾಸವು ಮುಂದಿನ ಪೀಳಿಗೆಯು ನೆನಪಿಡಬೇಕಾದ ಮಹತ್ವಪೂರ್ಣ ಘಟನೆಗಳ ದಾಖಲೆಯೇ ಇತಿಹಾಸ ಅಂತ ಹೆರೋಡಟಸ್ ಹೇಳ್ತಾ ಹೋಗ್ತಾರೆ. ಕಾರ್ಲ್ ಮಾರ್ಕ್ಸ್ ಉಳ್ಳವರು ಮತ್ತು ಇಲ್ಲದವರ ನಡುವಿನ ಹೋರಾಟವೇ ಇತಿಹಾಸ ಎಂದು ಕರೀತಾ ಹೋಗ್ತಾರೆ. ಆರ್ನಾಲ್ಡ್ ಟಾಯ್ನಬಿ ಬಂದು ಇತಿಹಾಸವು ನಾಗರಿಕತೆಗಳ ಏಳು ಬೀಳಿನ ಕಥೆ ಎಂದು ಹೇಳ್ತಾ ಹೋಗ್ತಾರೆ. ಹಾಗಾಗಿ ಇದಕ್ಕೆ ಸರಿಯಾದಂತಹ ಒಂದು ಉತ್ತರ ಸಿಸಿರೋ. ಮುಂದಿನ ಪ್ರಶ್ನೆ, ಮಧ್ಯ ಶಿಲಾಯುಗವನ್ನು ಮೈಕ್ರೋಲಿಥಿಕ್ ಯುಗವೆಂದು ಕರೆಯಲು ಕಾರಣವೇನು? ಆಪ್ಷನ್ ಎ ದೊಡ್ಡ ಗಾತ್ರದ ಆಯುಧಗಳನ್ನು ಬಳಸಿದ್ದರಿಂದ, ಆಪ್ಷನ್ ಬಿ ಸಣ್ಣ ಗಾತ್ರದ ಹಾಗೂ ತೀಕ್ಷ್ಣವಾದ ಕಲ್ಲಿನ ಆಯುಧಗಳನ್ನು ಬಳಸಿದ್ದರಿಂದ, ಆಪ್ಷನ್ ಸಿ ಕಬ್ಬಿಣದ ಆಯುಧಗಳನ್ನು ಬಳಸಿದ್ದರಿಂದ, ಆಪ್ಷನ್ ಡಿ ಈ ಮೇಲಿನ ಯಾವುದೂ ಅಲ್ಲ. ಇದಕ್ಕೆ ಸರಿಯಾದಂತಹ ಒಂದು ಉತ್ತರ ಆಪ್ಷನ್ ಬಿ ಸಣ್ಣ ಗಾತ್ರದ ಹಾಗೂ ತೀಕ್ಷ್ಣವಾದ ಕಲ್ಲಿನ ಆಯುಧಗಳನ್ನು ಬಳಸಿದ್ದರಿಂದ ಮಧ್ಯಶಿಲಾಯುಗವನ್ನ ಮೈಕ್ರೋಲಿಥಿಕ್ ಯುಗ ಎಂದು ಕರೀತಾ ಹೋಗಿದ್ದಾರೆ. ಮುಂದಿನ ಪ್ರಶ್ನೆ, 1842ರಲ್ಲಿ ಕರ್ನಾಟಕದಲ್ಲಿ ಪತ್ತೆಯಾದ ಹಳೇ ಶಿಲಾಯುಗದ ಮೊದಲ ನೆಲೆ ಯಾವುದು ಅಂತ ಇಲ್ಲಿ ಪ್ರಶ್ನೆ ಕೇಳಿದ್ದಾರೆ. ಆಪ್ಷನ್ ಎ ರಾಯಚೂರಿನ ಲಿಂಗಸೂಗೂರು, ಆಪ್ಷನ್ ಬಿ ತುಮಕೂರಿನ ಕಿಬ್ಬನಹಳ್ಳಿ, ಆಪ್ಷನ್ ಸಿ ಚಿತ್ರದುರ್ಗದ ಜಾನಕಲ್, ಆಪ್ಷನ್ ಡಿ ಬಳ್ಳಾರಿಯ ಸಂಗನಕಲ್ಲು. ಇದಕ್ಕೆ ಸರಿಯಾದಂತಹ ಉತ್ತರ ಆಪ್ಷನ್ ಎ ರಾಯಚೂರಿನ ಲಿಂಗಸೂಗೂರು. ಇದು ಕರ್ನಾಟಕದಲ್ಲಿ ಪತ್ತೆಯಾದಂತಹ ಒಂದು ಹಳೇ ಶಿಲಾಯುಗದ ಮೊದಲ ನೆಲೆ ಅಂತ ನಾವು ಕರಿಬಹುದು.
ನೆಕ್ಸ್ಟ್ ಪ್ರಶ್ನೆ, ಕೆಳಗಿನ ಹೇಳಿಕೆ ಓದಿ ಮತ್ತು ಅವುಗಳಿಗೆ ಸರಿ ಹೊಂದುವ ಆಯ್ಕೆ ಗುರುತಿಸಿ. 1, ಕೊಂಕಣ, ಗೋವಾ, ಬೆಳಗಾವಿಯನ್ನು ವಶಪಡಿಸಿಕೊಂಡನು. ಕಂಚಿಯ ಮೇಲೆ ದಾಳಿ ಮಾಡಿ ಅಪಾರ ಸಂಪತ್ತನ್ನು ಲೂಟಿ ಮಾಡಿದನು. ಈತನು ಕೈರೋದಲ್ಲಿ ಇಸ್ಲಾಂ ಮತಶಾಸ್ತ್ರ ಮತ್ತು ಕಾನೂನನ್ನು ಅಭ್ಯಾಸ ಮಾಡಿದನು. ಈತನು ಬೀದರ್ನಲ್ಲಿ ಮದರಸವನ್ನು ಸ್ಥಾಪಿಸಿದನು. ಅಂದ್ರೆ ಇಲ್ಲಿ ಕೊಟ್ಟಿರುವಂತಹ ಹೇಳಿಕೆಗಳು ಯಾರಿಗೆ ಸರಿ ಹೊಂತ ಹೋಗುತ್ತೆ ಅಂತ ನಾವು ಈಗ ಆಯ್ಕೆಯನ್ನ ಮಾಡಬೇಕು. ಅದಕ್ಕೆ ಸರಿಯಾದಂತಹ ಉತ್ತರ ನಾವು ಮಹಮ್ಮದ್ ಗವಾನ್ ನಾವು ಇದು ಸರಿಯಾದಂತಹ ಒಂದು ಉತ್ತರ ಆಗಿದೆ. ಸೊ ಮುಂದಿನ ಪ್ರಶ್ನೆನ ನೋಡ್ತಾ ಹೋದಾಗ, ಮಾನವನಿಗೆ ಶಿಲಾಯುಗದ ಯಾವ ಹಂತದಲ್ಲಿ ಬೆಂಕಿಯ ಪರಿಚಯವಾಯಿತು? ಅಂದ್ರೆ ನಾವು ಹಳೆ ಶಿಲಾಯುಗ ಅಂತ ನೋಡ್ತಾ ಹೋಗ್ತೀವಲ್ವಾ, ಸರಿ, ಶಿಲಾಯುಗ ಅಂತ ನೋಡ್ತಾ ನಾವು ಹಳೆ ಶಿಲಾಯುಗ, ಮಧ್ಯ ಶಿಲಾಯುಗ, ನವಶಿಲಾಯುಗ ಅಂತ ನೋಡ್ತಾ ಹೋಗ್ತೀವಿ. ಈ ಹಂತದಲ್ಲಿ ಮಾನವನಿಗೆ ಬೆಂಕಿಯ ಪರಿಚಯ ಯಾವಾಗಾಯಿತು ಅಂತ ಕೇಳಿದ್ದಾರೆ. ಇದಕ್ಕೆ ಸರಿಯಾದಂತಹ ಒಂದು ಉತ್ತರ ಮಧ್ಯ ಶಿಲಾಯುಗ. ಈ ಯುಗದಲ್ಲಿ ಮಾನವನಿಗೆ ಬೆಂಕಿಯ ಪರಿಚಯ ಆಗ್ತಾ ಹೋಗುತ್ತೆ. ಸೊ ಮುಂದಿನ ಪ್ರಶ್ನೆ, ಪ್ರಾರ್ಥನಾ ಸಮಾಜದ ಸ್ಥಾಪಕರು ಯಾರು? Option A Dayananda Saraswati, option B Rajaram Mohan Roy, option C Atmaram Panduranga, option D Mahatma Jyotiba Phule. ಇದಕ್ಕೆ ಸರಿಯಾದಂತಹ ಒಂದು ಉತ್ತರ ಆಪ್ಷನ್ ಸಿ ಆತ್ಮಾರಾಮ್ ಪಾಂಡುರಂಗ. ಈತ ಪ್ರಾರ್ಥನಾ ಸಮಾಜವನ್ನ ಸ್ಥಾಪನೆ ಮಾಡಿದವರು. ದಯಾನಂದ ಸರಸ್ವತಿಯವರು ಬಂದು ಆರ್ಯ ಸಮಾಜದ ಸ್ಥಾಪಕರು. ರಾಜಾರಾಮ್ ಮೋಹನ್ ರಾಯ್ ಬಂದು ಬ್ರಹ್ಮ ಸಮಾಜದ ಸ್ಥಾಪಕರು. ಅದೇ ರೀತಿ ಮಹಾತ್ಮ ಜ್ಯೋತಿಬಾ ಫುಲೆಯವರು ಬಂದು ಸತ್ಯಶೋಧಕ ಸಮಾಜದ ಸ್ಥಾಪಕರು. ಮುಂದಿನ ಪ್ರಶ್ನೆ, the Asiatic society ಅನ್ನುವಂತಹ ಸಂಸ್ಥೆಯನ್ನ ಸ್ಥಾಪಿಸಿದವರು ಯಾರು ಅಂತ ಇದೆ. Option A William Jones, option B Max Muller, option C Colebrooke, option D ಈ ಮೇಲಿನ ಯಾರೂ ಅಲ್ಲ. ಇದಕ್ಕೆ ಸರಿಯಾದಂತಹ ಒಂದು ಉತ್ತರ ಆಪ್ಷನ್ ಎ ವಿಲಿಯಂ ಜೋನ್ಸ್. ಈತ 1784ರಲ್ಲಿ ಏನ್ ಮಾಡ್ತಾ ಹೋಗ್ತಾರೆ, the Asiatic ಸೊಸೈಟಿಯನ್ನ ಸ್ಥಾಪನೆ ಮಾಡ್ತಾ ಹೋಗ್ತಾರೆ. ಸೊ ಮುಂದಿನ ಪ್ರಶ್ನೆ, ಶಿಲಾಯುಗದ ಯಾವ ಹಂತದಲ್ಲಿ ಮಾನವನು ಒರಟಾದ ಕಲ್ಲಿನ ಆಯುಧಗಳ ಬದಲಿಗೆ ನಯವಾದ, ಹರಿತವಾದ ಹಾಗೂ ಹೊಳಪಿನಿಂದ ಕೂಡಿದ ಆಯುಧಗಳನ್ನು ಬಳಸುತ್ತಿದ್ದನು? ಇದನ್ನು ಬೆಣಚು ಕಲ್ಲಿಗೆ ಬದಲಾಗಿ ಗಟ್ಟಿಯಾದ ಕಪ್ಪು ಶಿಲೆಯಿಂದ ಮಾಡಲಾಗುತ್ತಿತ್ತು. ಅಂದ್ರೆ ಯಾವ ಹಂತದಲ್ಲಿ ಅಂದ್ರೆ ಮಾನವ ಒರಟಾದ ಕಲ್ಲಿನ ಆಯುಧಗಳ ಬದಲಾಗಿ ನಯವಾದಂತಹ, ತುಂಬಾ ಹರಿತವಾದಂತಹ ಮತ್ತೆ ಒಳಗಿರುವಂತಹ ಒಂದು ಆಯುಧವನ್ನ ಬಳಸ್ತಾ ಹೋಗ್ತಾನೆ. ಆ ಆಯುಧವನ್ನ ಕಪ್ಪು ಶಿಲೆಯಿಂದ ಮಾಡ್ತಾ ಹೋಗ್ತಾರೆ. ಹಾಗಾದ್ರೆ ಇದು ಯಾವ ಒಂದು ಹಂತದಲ್ಲಿ ಅಂತ ನೋಡ್ತಾ ಹೋದಾಗ ಆಪ್ಷನ್ ಎ ಕಬ್ಬಿಣದ ಯುಗ ಅಂತ ಇದೆ, ಆಪ್ಷನ್ ಬಿ ಹಳೇ ಶಿಲಾಯುಗ, ಆಪ್ಷನ್ ಸಿ ನವಾಶಿಲಾಯುಗ, ಆಪ್ಷನ್ ಡಿ ಮಧ್ಯಶಿಲಾಯುಗ. ಇದಕ್ಕೆ ಸರಿಯಾದಂತಹ ಉತ್ತರ ನವ ಶಿಲಾಯುಗ. ಈ ಯುಗದಲ್ಲಿ ಮಾನವ ತುಂಬಾ ಹರಿತವಾದಂತಹ ಒಂದು ಆಯುಧವನ್ನ ಬಳಸ್ತಾ ಹೋಗ್ತಾನೆ. ಸೊ ಒಂಬತ್ತನೆಯ ಪ್ರಶ್ನೆ, ಪ್ಲಾಸಿ ಕದನ ನಡೆದ ವರ್ಷ? Option A 1857, option B 1757, option C 1764, option D 1761 ಅಂತ ಇದೆ. ಇದಕ್ಕೆ ಸರಿಯಾದಂತಹ ಒಂದು ಉತ್ತರ 1757, ಆಪ್ಷನ್ ಬಿ. 1857ರಲ್ಲಿ ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಅಂತ ಹೇಳ್ತಾ ಹೋಗ್ತೀವಿ ನಾವು. 1764ರಲ್ಲಿ ಬಕ್ಸಾರ್ ಕದನ ಜರುಗ್ತಾ ಹೋಗುತ್ತೆ. ಇದು ಮೀರ್ ಕಾಸಿಂ ಮತ್ತೆ ಬ್ರಿಟಿಷರ ನಡುವೆ ಬಕ್ಸಾರ್ ಕದನ ಜರುಗ್ತಾ ಹೋದ್ರೆ, 1757ರಲ್ಲಿ ನಡೆದಂತಹ ಒಂದು ಪ್ಲಾಸಿ ಕದನ ಬಂಗಾಳದ ನವಾಬ ಸಿರಾಜುದ್ದೌಲಾ ಮತ್ತು ಬ್ರಿಟಿಷ್ ಸೇನಾನಿ ರಾಬರ್ಟ್ ಕ್ಲೈವ್ ನಡುವೆ ಈ ಪ್ಲಾಸಿ ಕದನ ಜರುಗ್ತಾ ಹೋಗುತ್ತೆ. ಸೊ 10ನೆಯ ಪ್ರಶ್ನೆ, ಈತನು ಸಂಸ್ಕೃತ ಭಾಷೆಯನ್ನು ಪ್ರಥಮ ಬಾರಿಗೆ ಅಧ್ಯಯನ ಮಾಡಿದ ಮುಸ್ಲಿಂ ವಿದ್ವಾಂಸ ಹಾಗೂ ಭಾರತದ ಇಂಡಾಲಜಿಯ ಪಿತಾಮಹ ಅಂತ ಈತನನ್ನ ಕರೀತಾ ಹೋಗ್ತಾರೆ. ಹಾಗಾದ್ರೆ ಯಾರು ಅಂತ ಇಲ್ಲಿ ಪ್ರಶ್ನೆ ಇದೆ. Option A Alberuni, option B Firdausi, option C Homer, option D ಈ ಮೇಲಿನ ಯಾರೂ ಅಲ್ಲ. ಇದಕ್ಕೆ ಸರಿಯಾದಂತಹ ಒಂದು ಉತ್ತರ ಆಪ್ಷನ್ ಎ ಅಲ್ಬೆರೂನಿ. ಈತ ಸಂಸ್ಕೃತ ಭಾಷೆಯನ್ನ ಅಧ್ಯಯನ ಮಾಡಿದಂತಹ ಮೊಟ್ಟ ಮೊದಲ ಮುಸ್ಲಿಂ ವಿದ್ವಾಂಸ ಹಾಗೂ ಭಾರತದ ಇಂಡಾಲಜಿಯ ಪಿತಾಮಹ ಅಂತ ಈತ ನಾವು ಕರಿತಾ ಹೋಗ್ತೀವಿ. ಈತ ಮಹಮ್ಮದ್ ಗಜ್ನಿಯೊಂದಿಗೆ ಭಾರತಕ್ಕೆ ಬರ್ತಾ ಹೋಗ್ತಾನೆ.
ಸೊ ಮುಂದಿನ ಪ್ರಶ್ನೆನ ನೋಡ್ತಾ ಹೋದಾಗ, ದಕ್ಷಿಣ ಭಾರತವನ್ನು ಆಳ್ವಿಕೆ ಮಾಡಿದ ಮೊದಲ ಐತಿಹಾಸಿಕ ಮನೆತನ. ನೋಡಿ, ಇಲ್ಲಿ ದಕ್ಷಿಣ ಭಾರತವನ್ನ ಆಳ್ವಿಕೆ ಮಾಡಿದಂತಹ ಮೊದಲ ಮನೆತನ ಯಾವುದು ಅಂತ ಕೇಳಿದ್ದಾರೆ. ಆಪ್ಷನ್ ಎ ಕದಂಬರು, ಆಪ್ಷನ್ ಬಿ ಶಾತವಾಹನರು, ಆಪ್ಷನ್ ಸಿ ಗಂಗರು, ಆಪ್ಷನ್ ಡಿ ಬಾದಾಮಿ ಚಾಲುಕ್ಯರು ಅಂತ ಇದೆ. ಇದಕ್ಕೆ ಸರಿಯಾದಂತಹ ಒಂದು ಉತ್ತರ ಆಪ್ಷನ್ ಬಿ ಶಾತವಾಹನರು. ಅಂದ್ರೆ ದಕ್ಷಿಣ ಭಾರತದಲ್ಲಿ ಆಳ್ವಿಕೆ ಮಾಡಿದಂತಹ ಒಂದು ಮೊದಲ ಐತಿಹಾಸಿಕ ಮನೆತನ. ಅದೇ ಕದಂಬರು ಬಂದು ಕರ್ನಾಟಕವನ್ನು ಆಳಿದಂತಹ ಒಂದು ಮೊಟ್ಟ ಮೊದಲ ಮನೆತನ ಅಂತ ನಾವು ನೋಡ್ತಾ ಹೋಗಿದ್ದೀವಿ. ಸೊ ನೆಕ್ಸ್ಟ್ ಪ್ರಶ್ನೆ ನಾವು ನೋಡ್ತಾ ಹೋದಾಗ 12ನೆಯ ಪ್ರಶ್ನೆ, ತ್ರೈ ಸಮುದ್ರ ತೋಯ ಪೀತವಾಹನ ಅನ್ನುವಂತಹ ಬಿರುದನ್ನು ಪಡೆದ ಶಾತವಾಹನ ಮನೆತನದ ಪ್ರಸಿದ್ಧ ದೊರೆ ಯಾರು ಅಂತ ಇಲ್ಲಿ ಪ್ರಶ್ನೆಯನ್ನ ಕೇಳಿದ್ದಾರೆ. ಸೊ ಆಪ್ಷನ್ ಎ ಒಂದನೇ Satakarni, option B Simuka, option C Gautama Putri Satakarni, option D Hala. ಇದಕ್ಕೆ ಸರಿಯಾದಂತಹ ಒಂದು ಉತ್ತರ ಆಪ್ಷನ್ ಸಿ ಗೌತಮಿ ಪುತ್ರ ಶಾತಕರ್ಣಿಯನ್ನ ನಾವು ತ್ರೈ ಸಮುದ್ರ ತೋಯ ಪೀತವಾಹನ ಅನ್ನುವಂತಹ ಒಂದು ಬಿರುದನ್ನ ಪಡ್ಕೊಂಡಿದ್ದಾನೆ. ಹಂಗಂದ್ರೆ ಮೂರು ಸಮುದ್ರಗಳ ನೀರನ್ನು ಕುಡಿದಂತಹ ಕುದುರೆಯನ್ನು ವಾಹನವನ್ನಾಗಿ ಹೊಂದಿದವನು ಅನ್ನುವಂತಹ ಒಂದು ಅರ್ಥ. ಸೊ ಮುಂದಿನ ಪ್ರಶ್ನೆ ನೋಡ್ತಾ ಹೋದಾಗ 13ನೆಯ ಒಂದು ಪ್ರಶ್ನೆ, ಇದು ಕರ್ನಾಟಕದ ಮೊದಲ ಸಂಸ್ಕೃತ ಶಾಸನವಾಗಿದ್ದು, ಅಂದ್ರೆ ಕರ್ನಾಟಕದಲ್ಲಿರುವಂತಹ ಒಂದು ಮೊಟ್ಟ ಮೊದಲ ಸಂಸ್ಕೃತ ಶಾಸನವಾಗಿದ್ದು ಶಿವಮೊಗ್ಗ ಜಿಲ್ಲೆಯ ಪ್ರಣವೇಶ್ವರ ದೇವಾಲಯದ ಮುಂಭಾಗದಲ್ಲಿದೆ. ಇದನ್ನ ರಚಿಸಿದವನು ಕವಿ ಕುಬ್ಜ. ಇದರಲ್ಲಿ ಕಾಕುತ್ಸವರ್ಮನನ್ನು ಕದಂಬ ಕುಲಭೂಷಣ ಎಂದು ವರ್ಣಿಸಿದೆ. ಹಾಗಾದ್ರೆ ಆ ಶಾಸನ ಯಾವುದು ಅಂತ ಇಲ್ಲಿ ಕೇಳಿದರೆ ಆಪ್ಷನ್ ಎ ಹಲ್ಮಿಡಿ ಶಾಸನ, ಆಪ್ಷನ್ ಬಿ ಐಹೊಳೆ ಶಾಸನ, ಆಪ್ಷನ್ ಸಿ ತಾಳಗುಂದ ಶಾಸನ, ಆಪ್ಷನ್ ಡಿ ಮಸ್ಕಿ ಶಾಸನ ಅಂತ ಇದೆ. ಇದಕ್ಕೆ ಸರಿಯಾದಂತಹ ಒಂದು ಉತ್ತರ ತಾಳಗುಂದ ಶಾಸನ. ಇದು ಸಂಸ್ಕೃತದ ಮೊಟ್ಟ ಮೊದಲ ಶಾಸನವೂ ಹೌದು. ಇದು ಶಿವಮೊಗ್ಗ ಜಿಲ್ಲೆಯ ಪ್ರಣವೇಶ್ವರ ಅನ್ನುವಂತಹ ಒಂದು ದೇವಾಲಯ ಇದೆ, ಆ ದೇವಾಲಯದ ಮುಂಭಾಗದಲ್ಲಿದೆ. ಇದನ್ನು ರಚನೆ ಮಾಡಿದಂತಹ ಒಬ್ಬ ಕವಿ ಬಂದು ಕವಿ ಕುಬ್ಜ ಅಂತ. ಈ ಒಂದು ಶಾಸನದಲ್ಲಿ ಕದಂಬ ವಂಶದ ದೊರೆಯಾದಂತಹ ಕಾಕುತ್ಸ ವರ್ಮನನ್ನ ಕದಂಬ ಕುಲಭೂಷಣ ಅಂತ ವರ್ಣನೆ ಮಾಡಲಾಗಿದೆ.
ಸೊ ಮುಂದಿನ ಪ್ರಶ್ನೆನ ನೋಡ್ತಾ ಹೋದಾಗ 14ನೆಯ ಪ್ರಶ್ನೆ, ಇದು ಕರ್ನಾಟಕದ ಅತ್ಯಂತ ದೀರ್ಘಾವಧಿಗೆ ಆಳ್ವಿಕೆ ಮಾಡಿದ ಮನೆತನವಾಗಿದ್ದು ಗುರು ಸಿಂಹನಂದಿಯ ಮಾರ್ಗದರ್ಶನದಂತೆ ದಡಿಗ ಮತ್ತು ಮಾಧವ ಈ ಮನೆತನವನ್ನ ಸ್ಥಾಪನೆ ಮಾಡಿದರು ಅನ್ನುವಂತಹ ಒಂದು ಪ್ರಶ್ನೆ ಇದೆ. ಅದಕ್ಕೆ ಆಪ್ಷನ್ ಎ ಬಂದು ರಾಷ್ಟ್ರಕೂಟರು, ಆಪ್ಷನ್ ಬಿ ಬಂದು ಹೊಯ್ಸಳರು, ಆಪ್ಷನ್ ಸಿ ಬಂದು ಕಲ್ಯಾಣಿ ಚಾಲುಕ್ಯರು, ಆಪ್ಷನ್ ಡಿ ಬಂದು ಗಂಗರು ಅಂತ ಇದೆ. ಇದಕ್ಕೆ ಸರಿಯಾದಂತಹ ಒಂದು ಉತ್ತರ ಆಪ್ಷನ್ ಡಿ ಗಂಗರು. ಇವರು ಕರ್ನಾಟಕದಲ್ಲಿ ಸುಮಾರು 650 ವರ್ಷಗಳ ಕಾಲ ಆಳ್ವಿಕೆಯನ್ನ ಮಾಡಿದಂತಹ ಒಂದು ಮನೆತನವಾಗಿದೆ. ಈ ಮನೆತನದ ಸ್ಥಾಪಕರು ಅಂತ ಬಂದಾಗ ದಡಿಗ ಮತ್ತು ಮಾಧವ ಅಂತ ನಾವು ಹೇಳ್ತಾ ಹೋಗ್ತೀವಿ. ಸೊ ಮುಂದಿನ ಪ್ರಶ್ನೆಯನ್ನ ನೋಡ್ತಾ ಹೋದಾಗ 15ನೆಯ ಪ್ರಶ್ನೆ, ಈತನು ತನ್ನ ತಾಯಿ ಕಾಲಳಾದೇವಿಯ ಅಭಿಲಾಷೆಯಂತೆ ಶ್ರವಣಬೆಳಗೊಳದಲ್ಲಿ ಜಗತ್ ಪ್ರಸಿದ್ಧ 57 ಅಡಿ ಎತ್ತರದ ಏಕಶಿಲಾ ಗೊಮ್ಮಟೇಶ್ವರ ವಿಗ್ರಹವನ್ನ ಕೆತ್ತಿಸಿದನು ಅಂತ ಪ್ರಶ್ನೆ ಇದೆ. ಇದಕ್ಕೆ ಉತ್ತರ ನೋಡ್ತಾ ಹೋದಾಗ ಆಪ್ಷನ್ ಎ ಚಾವುಂಡರಾಯ ಅಂತ ಇದೆ, ಆಪ್ಷನ್ ಬಿ ನಾಲ್ಕನೇ ರಾಚಮಲ್ಲ ಅಂತ ಇದೆ, ಆಪ್ಷನ್ ಸಿ ದುರ್ವಿನಿತ ಅಂತ ಇದೆ, ಆಪ್ಷನ್ ಡಿ ಎರಡನೇ ಶಿವಮಾರ. ಇದಕ್ಕೆ ಸರಿಯಾದಂತಹ ಒಂದು ಉತ್ತರ ನೋಡ್ತಾ ಹೋದಾಗ ಆಪ್ಷನ್ ಎ ಚಾವುಂಡರಾಯ. ಈತ ತನ್ನ ತಾಯಿ ಕಾಲಳದೇವಿಯ ಒಂದು ಅಭಿಲಾಷೆಯಂತೆ ಶ್ರವಣ ಬೆಳಗೊಳದಲ್ಲಿ ಸುಮಾರು 57 ಅಡಿ ಎತ್ತರದ ಒಂದು ಏಕಶಿಲಾ ಗೊಮ್ಮಟೇಶ್ವರ ವಿಗ್ರಹವನ್ನ ಕೆತ್ತಿಸ್ತಾ ಹೋಗ್ತಾನೆ. ಸೊ ಈಗ ಮುಂದಿನ ಪ್ರಶ್ನೆ 16ನೆಯ ಪ್ರಶ್ನೆ, ಈ ನಗರವನ್ನು ರಾಜಸ್ಥಾನದ ಸರಸ್ವತಿ ನದಿ ದಂಡೆಯ ಮೇಲೆ ಅಮಲಾನಂದ ಘೋಷ್ ರವರು ಪತ್ತೆ ಹಚ್ಚಿದರು. ಇಲ್ಲಿನ ಕೋಟೆಯೊಂದರಲ್ಲಿ ಮಡಕೆಯಾಕಾರದ ಒಲೆ ಇದೆ ಹಾಗೂ ಈ ನಗರವನ್ನ ವಿದ್ವಾಂಸರು ಸಿಂಧೂ ನಾಗರಿಕತೆಯ ಮೂರನೆಯ ರಾಜಧಾನಿ ಅಂತ ವರ್ಣನೆ ಮಾಡಿದ್ದಾರೆ. ಹಾಗಾದ್ರೆ ಆ ನಗರ ಯಾವುದು ಅನ್ನುವಂತಹ ಒಂದು ಪ್ರಶ್ನೆ ಇದು. ಸೊ ಆಪ್ಷನ್ ಎ ಲೋಥಾಲ್ ಅಂತ ಇದೆ, option B Kalibangan, option C Dholavira, option D Rangpur ಅಂತ. ಇದಕ್ಕೆ ಸರಿಯಾದಂತಹ ಒಂದು ಉತ್ತರ ಆಪ್ಷನ್ ಬಿ ಕಾಲಿಬಂಗನ್. ಈ ನಗರವನ್ನ ಅಮಲಾನಂದ ಘೋಷ್ ರವರು ರಾಜಸ್ಥಾನದ ಸರಸ್ವತಿ ನದಿಯ ದಡೆ ಮೇಲೆ ಪತ್ತೆ ಹಚ್ತಾ ಹೋಗ್ತಾರೆ. ಇಲ್ಲಿ ಒಂದು ವಿಶೇಷ ಏನಪ್ಪಾ ಅಂದ್ರೆ, ಇಲ್ಲಿ ಒಂದು ಕೋಟೆಯೊಂದರಲ್ಲಿ ಮಡಕೆಯ ಆಕಾರದ ಒಂದು ಒಲೆ ಸಿಕ್ಕಿದೆ ಅಂತೆ. ಅದಲ್ದಲೆ ಈ ನಗರವನ್ನ ವಿದ್ವಾಂಸರು ಸಿಂಧೂ ನಾಗರಿಕತೆಯ ಮೂರನೆಯ ರಾಜಧಾನಿ ಅಂತ ವರ್ಣನೆ ಮಾಡಿದ್ದಾರೆ.
ಸೊ ನೆಕ್ಸ್ಟ್ 17ನೆಯ ಪ್ರಶ್ನೆಯನ್ನ ನೋಡ್ತಾ ಹೋದಾಗ, ಇದು ಮಧ್ಯಶಿಲಾಯುಗದ ಸ್ಥಳವಾಗಿದ್ದು 1957-58ರಲ್ಲಿ ವಿಷ್ಣು ವಾಕರನ್ ಪತ್ತೆ ಹಚ್ಚಿದರು. ಇಲ್ಲಿನ ಗುಹೆಗಳಲ್ಲಿ ದೊಡ್ಡ ಪ್ರಾಣಿಗಳಾದ ಕಾಡುಕೋಣ ಹಾಗೂ ಹಿಮಸಾರಂಗ ಮತ್ತಿತರ ಪ್ರಾಣಿಯ ಬೇಟೆಯ ಚಿತ್ರಗಳಿದಾವೆ. ಇಂದಿಗೂ ಸಹ ಇದನ್ನ ನೋಡ್ತಾ ಹೋಗ್ಬೋದು. ಈ ಚಿತ್ರಗಳನ್ನ ಅವರು ಬಿಡಿಸ್ಲಿಕ್ಕೆ ಬಿಳಿ ಮತ್ತು ಕೆಂಪು ಬಣ್ಣವನ್ನ ಬಳಸಲಾಗಿದೆ ಅಂತೆ. ಹಾಗಾದ್ರೆ ಎಲ್ಲಿದೆ ಅಂತ ನೋಡ್ತಾ ಹೋದಾಗ ಆಪ್ಷನ್ ಎ ಮಧ್ಯಪ್ರದೇಶದ ಬಿಂಬೆಟ್ಕಾ, ಆಪ್ಷನ್ ಬಿ ರಾಜಸ್ಥಾನದ ಬಗೋರ್, ಆಪ್ಷನ್ ಸಿ ಉತ್ತರ ಪ್ರದೇಶದ ಧಮ್ಧಮ, ಆಪ್ಷನ್ ಡಿ ಆಂಧ್ರ ಪ್ರದೇಶದ ಗೋರಿಗುಂಡಂ ಅಂತ ಇದೆ. ಇದಕ್ಕೆ ಸರಿಯಾದಂತಹ ಒಂದು ಉತ್ತರ ಆಪ್ಷನ್ ಎ ಮಧ್ಯಪ್ರದೇಶದ ಬಿಂಬೆಟ್ಕಾ. ಈ ಒಂದು ಸ್ಥಳ ಏನಪ್ಪಾ ಅಂದ್ರೆ ಮಧ್ಯಶಿಲಾಯುಗದ ಒಂದು ಸ್ಥಳ ಆಗಿತ್ತು. ವಿಷ್ಣು ವಾಕರ್ ಇದನ್ನ ಪತ್ತೆ ಹಚ್ತಾ ಹೋಗ್ತಾರೆ. ಇಲ್ಲಿ ಏನಪ್ಪಾ ಅಂದ್ರೆ ಕಾಡುಗೋಣ ಮತ್ತೆ ಹಿಮಸಾರಂಗ ದೊಡ್ಡ ದೊಡ್ಡ ಪ್ರಾಣಿಗಳ ಒಂದು ಚಿತ್ರವನ್ನ ಬಿಡಿಸಿದ್ದಾರೆ. ಈ ಚಿತ್ರವನ್ನ ಬಿಡಿಸ್ಲಿಕ್ಕೆ ಅವರು ಮುಖ್ಯವಾಗಿ ಬಿಳಿ ಮತ್ತು ಕೆಂಪು ಬಣ್ಣವನ್ನ ಬಳಸ್ತಾ ಇದ್ರಂತೆ. ಸೊ 18ನೆಯ ಒಂದು ಪ್ರಶ್ನೆ, ಋಗ್ವೇದದಲ್ಲಿ ಹೆಚ್ಚು ಬಾರಿ ಉಲ್ಲೇಖಗೊಂಡಿರುವಂತಹ ನದಿ ಯಾವುದು ಅನ್ನುವಂತಹ ಒಂದು ಪ್ರಶ್ನೆಯನ್ನ ಕೇಳಿದ್ದಾರೆ. ಇದಕ್ಕೆ ಆಪ್ಷನ್ ಎ ಸಿಂಧು ಅಂತ ಇದೆ, option B Ganga, option C Saraswati, option D Yamuna ಅಂತ ಇದೆ. ಇದಕ್ಕೆ ಸರಿಯಾದಂತಹ ಒಂದು ಉತ್ತರ ಆಪ್ಷನ್ ಸಿ ಸರಸ್ವತಿ ನದಿ. ಇದು ಋಗ್ವೇದದಲ್ಲಿ ಅತಿ ಹೆಚ್ಚು ಬಾರಿ ಉಲ್ಲೇಖಗೊಂಡಿರುವಂತಹ ಒಂದು ನದಿ ಅಂತ ನಾವು ಹೇಳ್ಬೋದು. ಆದ್ರೆ ಗಂಗಾ ನದಿ ಬಗ್ಗೆ ಉಲ್ಲೇಖಗೊಂಡಿದೆ, ಕೇವಲ ಒಂದು ಬಾರಿ ಮಾತ್ರ ಗಂಗಾ ನದಿ ಬಗ್ಗೆ ಉಲ್ಲೇಖಗೊಂಡಿದೆ. ಅದೇ ರೀತಿ ಯಮುನಾ ನದಿಯ ಬಗ್ಗೆ ಸಹ ನಾವು ಋಗ್ವೇದದಲ್ಲಿ ನೋಡ್ತಾ ಹೋಗ್ತೀವಿ. ಅದು ಸುಮಾರು 3 ಬಾರಿ ಯಮುನಾ ನದಿಯ ಬಗ್ಗೆ ಅಲ್ಲಿ ಉಲ್ಲೇಖಗೊಂಡಿದೆ. ಅದೇ ಅತಿ ಹೆಚ್ಚು ಬಾರಿ ಅಂತ ನೋಡಿದಾಗ ನಾವು ಸರಸ್ವತಿ ನದಿ ಅಂತ ನಾವು ಹೇಳ್ಬೋದು. ಸೊ 19ನೆಯ ಪ್ರಶ್ನೆ ನಾವು ನೋಡ್ತಾ ಹೋದಾಗ, ಋಗ್ವೇದದ ಮೂರನೆಯ ಮಂಡಲದಲ್ಲಿ ಸೂರ್ಯನ ತಾಯಿಯಾದ ಸಾವಿತ್ರಿ ದೇವಿಯನ್ನು ಕುರಿತ ಆರಾಧಿಸುವ ಗಾಯತ್ರಿ ಮಂತ್ರವಿದೆ. ಹಾಗಾದ್ರೆ ಈ ಮಂತ್ರವನ್ನ ರಚಿಸಿದವರು ಯಾರು ಅನ್ನುವಂತಹ ಪ್ರಶ್ನೆ ಇದೆ. Option A Vishwamitra, option B Brahma, option C Yajnavalkya, option D ಮೇಲಿನ ಯಾರೂ ಅಲ್ಲ ಅಂತ ಇದೆ. ಇದಕ್ಕೆ ಸರಿಯಾದಂತಹ ಒಂದು ಉತ್ತರ ಆಪ್ಷನ್ ಎ ವಿಶ್ವಾಮಿತ್ರ. ಅಂದ್ರೆ ಗಾಯತ್ರಿ ಮಂತ್ರವನ್ನ ರಚಿಸಿದವರು ಯಾರು? ವಿಶ್ವಾಮಿತ್ರ. ಇದು ಋಗ್ವೇದದ ಮೂರನೆಯ ಮಂಡಲದಲ್ಲಿ ನಾವು ಗಾಯತ್ರಿ ಮಂತ್ರವನ್ನ ನೋಡ್ತಾ ಹೋಗ್ತೀವಿ.
ನೆಕ್ಸ್ಟ್ ಮುಂದಿನ ಪ್ರಶ್ನೆನ ನೋಡ್ತಾ ಹೋದಾಗ 20ನೆಯ ಪ್ರಶ್ನೆ, ಜೈನ ಧರ್ಮದ 24 ತೀರ್ಥಂಕರುಗಳ ಬಗ್ಗೆ ಉಲ್ಲೇಖಗೊಂಡಿರುವ ಭಾರತದ ಮೊದಲ ಗ್ರಂಥ ಯಾವುದು ಅಂತ ಪ್ರಶ್ನೆ. ಅಂದ್ರೆ ನಾವು ಜೈನ ಧರ್ಮ ಅಂತ ನೋಡಿದಾಗ 24 ತೀರ್ಥಂಕರು ಬರ್ತಾ ಹೋಗ್ತಾರೆ. ಆ 24 ತೀರ್ಥಂಕರಗಳ ಬಗ್ಗೆ ಯಾವ ಗ್ರಂಥದಲ್ಲಿ ಮೊಟ್ಟ ಮೊದಲ ಬಾರಿಗೆ ಉಲ್ಲೇಖ ಆಗಿದೆ ಅನ್ನುವಂತಹ ಪ್ರಶ್ನೆ. So option A Gajashastra, option B Chavundaraya Purana, option C Charitrasara, option D Gajashtaka ಅಂತ ಇದೆ. ಇದಕ್ಕೆ ಸರಿಯಾದಂತಹ ಒಂದು ಉತ್ತರ ಆಪ್ಷನ್ ಬಿ ಚಾವುಂಡರಾಯ. ಸೊ ಮುಂದಿನ ಪ್ರಶ್ನೆ ನೋಡ್ತಾ ಹೋದಾಗ 21ನೆಯ ಪ್ರಶ್ನೆ, 1922ರಲ್ಲಿ ಸಿಂಧೂ ನದಿಯ ಬಲದಂಡೆಯ ಮೇಲೆ RD Banerjee ಅವರು ಈ ನಿವೇಶನವನ್ನ ಪತ್ತೆ ಹಚ್ತಾ ಹೋಗ್ತಾರೆ. ಇಲ್ಲಿ ಬೃಹತ್ ಸ್ನಾನದ ಕೊಳವಿದೆ, ಅಂದ್ರೆ ಇಲ್ಲಿ ಬೃಹತ್ ಸ್ನಾನದ ಕೊಳ ಕಂಡು ಬಂದಿದೆ ಹಾಗೂ ಸಿಂಧೂ ಸಂಸ್ಕೃತಿಯ ಅತಿ ದೊಡ್ಡ ನಗರ ಎಂದು ಸಹ ಇದು ಪ್ರಸಿದ್ಧಿಯನ್ನ ಪಡ್ಕೊಂಡಿದೆ. ಹಾಗಾದ್ರೆ ಆ ನಗರ ಯಾವುದು ಅಂತ ಕೇಳಿದ್ದಾರೆ ಇಲ್ಲಿ. ಆಪ್ಷನ್ ಎ ಹರಪ್ಪ ಅಂತ ಇದೆ, option B Mohenjodaro, option C Chanhudaro, option D Lothal. ಇದಕ್ಕೆ ಸರಿಯಾದಂತಹ ಒಂದು ಉತ್ತರ ಆಪ್ಷನ್ ಬಿ ಮೆಹೆಂಜೋದಾರೋ. ಈ ನಗರವನ್ನ 1922ರಲ್ಲಿ RD Banerjee ಅವರು ಸಂಶೋಧನೆ ಮಾಡ್ತಾ ಹೋಗ್ತಾರೆ. ಇಲ್ಲಿ ಬೃಹತ್ ಸ್ನಾನದ ಕೊಳ ಇದೆ ಮತ್ತೆ ಇದು ಸಿಂಧೂ ಸಂಸ್ಕೃತಿಯ ಒಂದು ಅತಿ ದೊಡ್ಡ ನಗರ ಅನ್ನುವಂತಹ ಪ್ರಖ್ಯಾತಿಯನ್ನ ಪಡ್ಕೊಂಡಿದೆ. ಸೊ ಮುಂದಿನ ಪ್ರಶ್ನೆ 22ನೆಯ ಪ್ರಶ್ನೆ, ಭಾರತದ ನವೋದಯದ ಪಿತಾಮಹ ಎಂದು ಯಾರನ್ನು ಕರೆಯಲಾಗುತ್ತದೆ ಅನ್ನುವಂತಹ ಪ್ರಶ್ನೆ ಇದೆ. Option A Rajaram Mohan Roy, option B Dayananda Saraswati, option C Jyotiba Phule, option D Balagangadhar Tilak ಅಂತಿದೆ. ಇದಕ್ಕೆ ಸರಿಯಾದಂತಹ ಒಂದು ಉತ್ತರ ಆಪ್ಷನ್ ಎ ರಾಜಾರಾಮ್ ಮೋಹನ್ ರಾಯ್ ರವರನ್ನು ಭಾರತದ ನವೋದಯದ ಅಥವಾ ಪುನರುಜ್ಜೀವನದ ಪಿತಾಮಹ ಎಂದು ಕರೆಯಲಾಗುತ್ತದೆ. ಮುಂದಿನ ಪ್ರಶ್ನೆ 23ನೆಯ ಪ್ರಶ್ನೆ, ಕರ್ನಾಟಕದ ಗಾಂಧಿ ಎಂದು ಪ್ರಸಿದ್ಧಿಯನ್ನ ಪಡೆದವರು? Option A Aluru Venkatarao, option B Gangadhar Rao Deshpande, option C Hardikar Manjappa, option D ಈ ಮೇಲಿನ ಯಾರು ಅಲ್ಲ.
ಇದಕ್ಕೆ ಸರಿಯಾದಂತಹ ಒಂದು ಉತ್ತರ ಆಪ್ಷನ್ ಸಿ ಹರ್ಡೀಕರ್ ಮಂಜಪ್ಪರವರನ್ನ ನಾವು ಕರ್ನಾಟಕದ ಗಾಂಧಿ ಅಂತ ಕರೀತಾ ಹೋಗಿದ್ದಾರೆ. ಸೊ ಮುಂದಿನ ಪ್ರಶ್ನೆ 24ನೆಯ ಪ್ರಶ್ನೆ, ಕರ್ನಾಟಕದ ಜಲಿಯನ್ ವಾಲಾಬಾಗ್ ಎಂದು ಕರೆಯಲ್ಪಡುವುದು ಅಂದ್ರೆ ಕರ್ನಾಟಕದ ಜಲಿಯನ್ ವಾಲಾಬಾಗ್ ಅಂತ ಯಾವ್ದನ್ನ ಕರೀತಾ ಹೋಗ್ತಾರೆ ಅನ್ನುವಂತಹ ಪ್ರಶ್ನೆ ಇದೆ. ಆಪ್ಷನ್ ಎ ಬಂದು ಅಂಕೋಲಾ ಇದೆ, option B Shivapura, option C Vidurashwatha ಅಂತ ಇದೆ, ಆಪ್ಷನ್ ಡಿ ಈಸೂರು ಅಂತ ಇದೆ. ಇದಕ್ಕೆ ಸರಿಯಾದಂತಹ ಒಂದು ಉತ್ತರ ಆಪ್ಷನ್ ಸಿ ವಿದುರಾಶ್ವತ್ಥ. ಈ ಒಂದು ಸ್ಥಳವನ್ನ ಕರ್ನಾಟಕದ ಜಲಿಯನ್ ವಾಲಾಬಾಗ್ ಅಂತ ಕರೀತಾ ಹೋಗಿದ್ದಾರೆ. ಸೊ ಮುಂದಿನ ಪ್ರಶ್ನೆ 25ನೆಯ ಪ್ರಶ್ನೆ, 1848ರಲ್ಲಿ ಈ ನೀತಿಯನ್ನು ಲಾರ್ಡ್ ಡಾಲ್ಹೌಸಿ ಜಾರಿಗೆ ತಂದನು. ಈ ನೀತಿಗೆ ಬಲಿಯಾದ ಪ್ರಥಮ ಸಂಸ್ಥಾನ ಸತಾರವಾಗಿದೆ. ಹಾಗಾದ್ರೆ ಆ ನೀತಿ ಯಾವುದು ಅನ್ನುವಂತಹ ಇಲ್ಲಿ ಪ್ರಶ್ನೆ ಇದೆ. ಆಪ್ಷನ್ ಎ ಸಹಾಯಕ ಸೈನ್ಯ ಪದ್ಧತಿ, ಆಪ್ಷನ್ ಬಿ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ನೀತಿ, ಆಪ್ಷನ್ ಸಿ ಜಮೀನ್ದಾರಿ ಪದ್ಧತಿ, ಆಪ್ಷನ್ ಡಿ ಈ ಮೇಲಿನ ಯಾವುದು ಅಲ್ಲ ಅಂತ ಇದೆ. ಇದಕ್ಕೆ ಸರಿಯಾದಂತಹ ಒಂದು ಉತ್ತರ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ನೀತಿ, ಆಪ್ಷನ್ ಬಿ. ಈ ನೀತಿಯನ್ನ ಲಾರ್ಡ್ ಡಾಲ್ಹೌಸಿ 1848ರಲ್ಲಿ ಜಾರಿಗೆ ತಗೊಂಡ್ಬರ್ತಾರೆ. ಈ ನೀತಿಗೆ ಬಲಿಯಾದಂತಹ ಮೊಟ್ಟ ಮೊದಲ ಸಂಸ್ಥಾನ ಅಂತ ಸತಾರ ಅಂತ ನಾವು ಹೇಳ್ಬೋದು. ಸೊ 26ನೆಯ ಪ್ರಶ್ನೆ, ಈತನನ್ನು ಭಾರತದ ರೈಲ್ವೆ ಮಾರ್ಗಗಳ ಪಿತಾಮಹ ಹಾಗೂ ಭಾರತದ ಸಾರಿಗೆ ಸಂಪರ್ಕಗಳ ಪಿತಾಮಹ ಎಂದು ಕರೆಯಲಾಗಿದೆ. ಸೊ 26ನೆಯ ಪ್ರಶ್ನೆ ಇದು. Option A Lord Curzon, option B Lord Wellesley, option C Lord Dalhousie, option D Charles Metcalfe. ಇದಕ್ಕೆ ಸರಿಯಾದಂತಹ ಒಂದು ಉತ್ತರ ಆಪ್ಷನ್ ಸಿ ಲಾರ್ಡ್ ಡಾಲ್ಹೌಸಿ. ಈತನನ್ನ ಭಾರತದ ರೈಲ್ವೆ ಮಾರ್ಗಗಳ ಪಿತಾಮಹ ಹಾಗೂ ಭಾರತದ ಸಾರಿಗೆ ಸಂಪರ್ಕಗಳ ಪಿತಾಮಹ ಎಂದು ಕರೀತಾ ಹೋಗ್ತಾರೆ. ಸೊ 27ನೆಯ ಪ್ರಶ್ನೆ, ಇದು ಭಾರತದ ಮೊದಲ ಪತ್ರಿಕೆಯಾಗಿದ್ದು 1780ರಲ್ಲಿ ಈಸ್ಟ್ ಇಂಡಿಯಾ ಕಂಪನಿಯ ನೌಕರನಾಗಿದ್ದ ಜೇಮ್ಸ್ ಆಗಸ್ಟ್ ಹಿಕಿ. ಯಾರು? ಜೇಮ್ಸ್ ಆಗಸ್ಟ್ ಹಿಕಿ ಆರಂಭಿಸಿದನು. ಹಾಗಾದ್ರೆ ಆ ಪತ್ರಿಕೆ ಯಾವುದು ಅನ್ನುವಂತಹ ಪ್ರಶ್ನೆ ಇದು. Option A Mangaluru Samachara, option B the Bengal Gazette, option C Bombay Time, option D Bombay Samachar. ಇದಕ್ಕೆ ಸರಿಯಾದಂತಹ ಒಂದು ಉತ್ತರ option B the Bengal Gazette ಅನ್ನುವಂತಹ ಪತ್ರಿಕೆ. ಇದು ಭಾರತದ ಮೊಟ್ಟ ಮೊದಲ ಪತ್ರಿಕೆಯೂ ಹೌದು. ಈ ಪತ್ರಿಕೆಯನ್ನ ಆರಂಭ ಮಾಡಿದಾರಪ್ಪ ಅಂದ್ರೆ ಜೇಮ್ಸ್ ಆಗಸ್ಟ್ ಹಿಕಿ ಅಂತ. ಹಾಗಾಗಿ ಈತನನ್ನು ನಾವು ಭಾರತೀಯ ಪತ್ರಿಕೋದ್ಯಮೆಯ ಪಿತಾಮಹ ಅಂತ ನಾವು ಕರೀತಾ ಹೋಗ್ತೀವಿ. ಸೊ ಮುಂದಿನ ಪ್ರಶ್ನೆ 28ನೆಯ ಪ್ರಶ್ನೆ, ಭಾರತದ ಆಧುನಿಕ ಶೈಕ್ಷಣಿಕ ವ್ಯವಸ್ಥೆಯ ಜನಕ ಎಂದು ಯಾರನ್ನು ಕರೆಯಲಾಗಿದೆ ಅನ್ನುವಂತಹ ಒಂದು ಪ್ರಶ್ನೆ ಇದು. Option A Lord Macaulay, option B Charles Wood, option C Hunter, option D Sadler ಅಂತ ಇದೆ. ಇದಕ್ಕೆ ಸರಿಯಾದಂತಹ ಒಂದು ಉತ್ತರ ಆಪ್ಷನ್ ಬಿ ಚಾರ್ಲ್ಸ್ ವುಡ್. ಇವರನ್ನ ಭಾರತದ ಆಧುನಿಕ ಶೈಕ್ಷಣಿಕ ವ್ಯವಸ್ಥೆಯ ಜನಕ ಅಥವಾ ಪಿತಾಮಹ ಅಂತ ಕರೆಯಬಹುದು. ಮುಂದಿನ ಪ್ರಶ್ನೆ 29ನೆಯ ಪ್ರಶ್ನೆ, ಭಾರತವನ್ನು ಖಡ್ಗದ ಮೂಲಕ ಗೆಲ್ಲಲಾಗಿದೆ, ಖಡ್ಗದ ಮೂಲಕವೇ ಉಳಿಸಿಕೊಳ್ಳಲಾಗುತ್ತದೆ ಅನ್ನುವಂತಹ ಹೇಳಿಕೆಯನ್ನ ಕೊಟ್ಟವರು ಯಾರು ಅನ್ನುವಂತಹ ಪ್ರಶ್ನೆ ಇದೆ. ಅಂದ್ರೆ ಭಾರತವನ್ನು ನಾವು ಖಡ್ಗದ ಮೂಲಕನೇ ಗೆದ್ಕೊಂಡಿದೀವಿ, ಅದೇ ರೀತಿ ಖಡ್ಗದ ಮೂಲಕನೇ ಉಳಿಸ್ಕೊಳ್ತೀವಿ ಅನ್ನುವಂತ ಹೇಳಿಕೆಯನ್ನ ಕೊಡ್ತಾ ಹೋಗ್ತಾರೆ ಒಬ್ಬ ವ್ಯಕ್ತಿ, ಅವ್ರು ಯಾರು ಅಂತ ಹೇಳಿದ್ದಾರೆ. ಆಪ್ಷನ್ ಎ ಬಂದು ಲಾರ್ಡ್ ಎರಡನೇ ಎಲ್ಗಿನ್, ಆಪ್ಷನ್ ಬಿ ಬಂದು ಲಾರ್ಡ್ ಎರಡನೇ ಮಿಂಟೋ, ಆಪ್ಷನ್ ಸಿ ಬಂದು ಲಾರ್ಡ್ ರೀಡಿಂಗ್, ಆಪ್ಷನ್ ಡಿ ಬಂದು ಲಾರ್ಡ್ ವಿಲ್ಲಿಂಗ್ಟನ್. ಇದಕ್ಕೆ ಸರಿಯಾದಂತಹ ಒಂದು ಉತ್ತರ ಆಪ್ಷನ್ ಎ ಲಾರ್ಡ್ ಎರಡನೇ ಎಲ್ಗಿನ್. ಸೊ ಈ ದಿನದ ಕೊನೆಯ ಪ್ರಶ್ನೆ 30ನೆಯ ಪ್ರಶ್ನೆ, ಹಿಂದೂಗಳ ಬೈಬಲ್ ಎಂದು ಕರೆಯಲಾಗುತ್ತದೆ. ಇದನ್ನ ಹಿಂದೂಗಳ ಬೈಬಲ್ ಎಂದು ಕರೆಯಲಾಗ್ತಾ ಹೋಗುತ್ತೆ. ಭಾರತದ ಆಧ್ಯಾತ್ಮಿಕ ಗುರುವಾದ ತುಳಸಿದಾಸ್ ಇದನ್ನ ರಚನೆ ಮಾಡಿದ್ದಾರೆ ಅನ್ನುವಂತಹ ಪ್ರಶ್ನೆ ಇದೆ. Option A Ramcharitmanas, option B Navadamayanti, option C Bhagavad Gita, option D Panchatantra ಅಂತ ಇದೆ. ಇದಕ್ಕೆ ಸರಿಯಾದಂತಹ ಒಂದು ಉತ್ತರ ಆಪ್ಷನ್ ಎ ರಾಮಚರಿತಮಾನಸ ಅಂತ ಹೇಳ್ಬಿಟ್ಟು ಇದನ್ನ ನಾವು ಹಿಂದೂಗಳ ಬೈಬಲ್ ಅಂತ ಕರಿತಾ ಹೋಗ್ತೀವಿ. ಸೊ ಇದು ಇವತ್ತಿನ 30 ಪ್ರಶ್ನೆಗಳ ಒಂದು ಮಾಹಿತಿ ಆಗಿತ್ತು. ಸೊ ಎಲ್ಲರಿಗೂ ಈ ಮಾಹಿತಿ ಇಷ್ಟ ಆಗುತ್ತೆ ಅಂತ ಅನ್ಕೊಳ್ತಾ ಹೋಗ್ತೀನಿ. ಯಾರಾದ್ರೂ ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲಪ್ಪ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂತಹ ಬೆಲ್ ಬಟನ್ ಕ್ಲಿಕ್ ಮಾಡೋದು ಮರಿಬೇಡಿ. ಯಾಕಂದ್ರೆ ನಾವು ಮಾಡುವಂತಹ ಒಂದು ಹೊಸ ಹೊಸ ವಿಡಿಯೋಗಳು ಬರಬೇಕಪ್ಪ ಅಂದ್ರೆ ಬೆಲ್ ಬಟನ್ ಕ್ಲಿಕ್ ಮಾಡಬೇಕಾಗುತ್ತೆ. ಎಲ್ಲರಿಗೂ ಧನ್ಯವಾದಗಳು.